ದಿನಾಂಕ 28-2-2024ರಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಹಾಗೂ ಬಗರ್ ಹುಕುಂ ಸಾಗುವಳಿ ಹೋರಾಟ ಸಮಿತಿ ಭೂಮಿ ಕಳಕೊಂಡ ಕೆಲವು ರೈತರು ಜಿಲ್ಲಾ ಅರಣ್ಯ ವರಿಷ್ಠಾಧಿಕಾರಿ ಏಡುಕೊಂಡಲೂರವರನ್ನು ಸೇವೆಯಿಂದ ವಜಾಗೊಳಿಸಬೇಕೆಂದು ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯಿಂದ ಏಡುಕೊಂಡಲು ಅಧಿಕಾರಿಯ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿಕೊಂಡು ಜೆಸಿ ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ತಹಸೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು.
ಸರ್, ಈ ಕಡೆ, ಈ ಕಡೆ ಬನ್ನಿ ಸರ್.
ಅವುಗಳಿಂದ ಇವತ್ತು ನಾವು ಯಾರು ಅನಾಥರಾಗಿದ್ದೀವಿ, ವ್ಯವಸಾಯ ಭೂಮಿಯನ್ನು ಕಳ್ಕೊಂಡಿದ್ದೀವೋ ಅಂತ ರೈತರು ನಮಗೆ ಬೇರೆ ದಾರಿ ಇಲ್ಲ ಬದುಕಲಿಕ್ಕೆ, ಭೂಮಿ ಬಿಟ್ಟರೆ ನಾವು ಬೇರೆ ಬದುಕನ್ನು ಕಲ್ತಿಲ್ಲ. ಹಾಗಾಗಿ ನಮಗೆ ನ್ಯಾಯ ಕೊಡಿ ಅಂತೇಳಿ ಕಾನೂನಿನ ಮುಂದೆ ನಾವು ತಲೆಬಾಗಿ ಹೈಕೋರ್ಟಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ದಾವೆಗಳನ್ನು ಹಾಕಿದ್ವಿ. ಅದರ ಪ್ರಕಾರ ಈಗಾಗಲೇ ಸೆಪ್ಟೆಂಬರ್ ಇಂದ ಕೇಸುಗಳು, ಕಳೆದ ವರ್ಷ ಸೆಪ್ಟೆಂಬರ್ ಇಂದ ಅಕ್ಟೋಬರ್, ಸೆಪ್ಟೆಂಬರ್ ಅಲ್ಲಿ ಕೇಸುಗಳು ನಡೆದಿದ್ದಾವೆ. ಮಧ್ಯಂತರ ಆದೇಶಗಳನ್ನು ತಂದು ಕೊಟ್ಟರು ಕೂಡ ಅದನ್ನು ಒಬೆ ಮಾಡಲಿಲ್ಲ ಮಾನ್ಯ ಜಿಲ್ಲಾ ಸಂರಕ್ಷಣಾಧಿಕಾರಿಗಳು, ಹಾಗೆಯೇ ಪೊಲೀಸ್ ಇಲಾಖೆ.